ಅಮೆರಿಕದಲ್ಲಿ ಡಿಕೆ ಶಿವಕುಮಾರ್ ಅವರು ಸುತ್ತೂರು ಶ್ರೀಗಳನ್ನ ಭೇಟಿಯಾಗಿದ್ದಾರೆ, ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ದಾರೆ, ರಾಹುಲ್ ಗಾಂಧಿ ಅವರ ಜೊತೆ ಮಾತುಕತೆ ನಡೆಸಿದ್ದಾರೆ, ಸುತ್ತೂರು ಶ್ರೀಗಳ ಜೊತೆ ಬಹಳ ಸುದೀರ್ಘವಾದ ಸಮಯವನ್ನು ಕಳೆದಿದ್ದಾರೆ. ನೋಡಿ, ಇಲ್ಲಿ ಇಷ್ಟೆಲ್ಲ ಪೊಲಿಟಿಕಲ್ ಡೆವಲಪ್ಮೆಂಟ್ ಆಗ್ತಿರುವಾಗ ಕರ್ನಾಟಕದಲ್ಲಿ ನಾನ್ ಸಿಎಂ ನಾನ್ ಸಿಎಂ ಅಲ್ಲಿ ಒಂದ್ ರೀತಿ ಓಪನ್ ವಾರಿಗಿಳಿದಿರುವಾಗ ಡಿಕೆ ಶಿವಕುಮಾರ್ ಅಮೆರಿಕದಲ್ಲಿ ಸುಮ್ಮನೆ ಟೂರ್ ಹೋಗಿದ್ದಾರೆ, ಸುಮ್ಮನೆ ಅವ್ರ ಜೊತೆ ಸೌಜನ್ಯದ ಮಾತುಕತೆ ನಡೆಸ್ತಾ ಇದ್ದಾರೆ ಅಂದ್ರೆ ಯಾರಾದ್ರೂ ನಂಬ್ತಾರಾ? ನಮ್ಮ ಜನ ಬುದ್ಧಿವಂತರಿದ್ದಾರೆ, ಏನೇನ್ ನಡೀತಿರ್ಬೋದು ತೆರೆಯ ಹಿಂದೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳುವ ಶಕ್ತಿ ಅವರಿಗಿದೆ. ಡಿಕೆ ಶಿವಕುಮಾರ್ ಅವರು ಸುಮ್ಮನೆ ಅಮೆರಿಕದಲ್ಲಿ ಏನೋ ರಾಹುಲ್ ಗಾಂಧಿ ಅವ್ರ ದಾರಿಯಲ್ಲಿ ಸಿಕ್ಕಿದ್ರು ವಿಶ್ ಮಾಡಿದ್ರು, ನೋ, ಹಾಗಲ್ಲ. ಹಾಗಾದ್ರೆ ಏನ್ ಮಾಡ್ತಿದ್ದಾರೆ? ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು ಅಂತ ಡಿಕೆ ಶಿವಕುಮಾರ್ ಯಾವ ಹಾದಿಯಲ್ಲಿ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ? ಏನಿದೆ DK Shivakumar plan? S, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ರಿಗೂ ಕುತೂಹಲ ಇದೆ. ಡಿಕೆ ಶಿವಕುಮಾರ್ ಅವರು ಅದು ಇಷ್ಟೆಲ್ಲ ಡೆವಲಪ್ಮೆಂಟ್ ನಡೀತಿರುವಾಗ, ಪೊಲಿಟಿಕಲ್ ಡೆವಲಪ್ಮೆಂಟ್ಸ್, ಒಂದ್ ಕಡೆ ಮೂಡ ಹಗರಣದ್ದು, ಮತ್ತೊಂದು ಕಡೆ ನಿಮ್ಗೆ ಗೊತ್ತಿದೆ ST ನಿಗಮದ ಹಗರಣದಲ್ಲಿ ನಾಗೇಂದ್ರ ಕಿಂಗ್ ಪಿನ್ ಅಂತ ಹೇಳಿ ಇಡಿ ಚಾರ್ಜ್ ಶೀಟ್ ಸಲ್ಲಿಸಿದೆ. ಇನ್ನೊಂದು ಕಡೆ ನಾನ್ ಸಿಎಂ ಆಗ್ತೀನಿ, ನಾನ್ ಸಿಎಂ ಆಗ್ತೀನಿ, ನಾನ್ ಸೀನಿಯರು, ನನಗೆ ಸಿದ್ದರಾಮಯ್ಯ ಪರ್ಮಿಷನ್ ಕೊಟ್ಟರೆ ಸಿಎಂ ಆಗ್ತೀನಿ ಅನ್ನೋದೆಲ್ಲ ಸ್ಟೇಟ್ಮೆಂಟ್ಗಳು ನೀವು ನೋಡ್ತಾ ಇದ್ದೀರಿ. ಇದೆಲ್ಲದರ ನಡುವೆ ಡಿಕೆ ಶಿವಕುಮಾರ್ ಮಾತ್ರ ನಾನು ಫ್ಯಾಮಿಲಿ ಟೂರು ಅಮೆರಿಕದಲ್ಲಿ ಅಂದ್ರೆ ಯಾರು ನಂಬ್ತಾರೆ? ಮತ್ತು ಫ್ಯಾಮಿಲಿ ಟೂರಿಗೆ ಹೋದವರು ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗಿದ್ದಾರೆ, ರಾಹುಲ್ ಗಾಂಧಿ ಅವ್ರ ಜೊತೆ ಮಾತುಕತೆ ನಡೆಸಿದ್ದಾರೆ, ಬಹಳ ಆಪ್ತವಾದ ಮಾತುಕತೆ ನಡೆದಿದೆ. ಹಾಗಾದ್ರೆ ಡಿಕೆ ಶಿವಕುಮಾರ್ ಅಮೆರಿಕದಲ್ಲಿ ಕುಳಿತು ಮಾಡ್ತಾ ಇರುವಂತಹ ಪ್ಲಾನ್ ಏನು? ನೋಡಿ, ಅಲ್ಲಿ ಸುತ್ತೂರು ಶ್ರೀಗಳನ್ನೂ ಭೇಟಿಯಾಗಿದ್ದಾರೆ. ಇಲ್ಲಿ ಮುಖ್ಯವಾಗಿ ಡಿಕೆ ಶಿವಕುಮಾರ್ ಅವರ ತಂತ್ರಗಾರಿಕೆಯನ್ನು ನೀವು ನೋಡಬೇಕು. ನೋಡಿ, ಅವರ ತಂತ್ರಗಾರಿಕೆ ಯಾವ ರೀತಿ ಇದೆ ಅಂದ್ರೆ ಎಲ್ಲವನ್ನೂ ರಹಸ್ಯವಾಗಿಡ್ತಾ ಇದ್ದಾರೆ. ಅವ್ರು ಏನ್ ಮಾಡ್ತಿದ್ದಾರೆ ಒಂದ್ ರೀತಿ ಮೀನಿನ ಹೆಜ್ಜೆ ಅನ್ನುವ ರೀತಿಯಲ್ಲಿದೆ. ಹೊರನೋಟಕ್ಕೆ ನೋಡಿದ್ರೆ ಏನೋ ಫ್ಯಾಮಿಲಿ ಟೂರ್ ಹೋಗಿದ್ದಾರೆ, ಸೌಜನ್ಯದ ಭೇಟಿಯಾಗಿದೆ, ಅಮೆರಿಕದಲ್ಲಿ ಸಿಕ್ಕಿದ್ರೆ ಬಹಳ ಆಪ್ತತೆಯಿಂದ ಯಾರಾದರೂ ಮಾತಾಡ್ತಾರೆ, ಹಂಗೇನು ನಡೀತಾ ಇದೆ ಅಂತಲೇ. ಅದಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಇವತ್ತೇನೆಲ್ಲ ಬೆಳವಣಿಗೆ ನಡೀತಾ ಇದೆ, ಪರೋಕ್ಷವಾಗಿ ಡಿಕೆ ಶಿವಕುಮಾರ್ ಅವರ ಪಾತ್ರ ಇದೆ ಅನ್ನುವಂಥ ಆಪಾದನೆಯೂ ಇದೆ. ಅವರು ಬಹಳ ಸುದೀರ್ಘವಾದಂಥ ಒಂದು ಪ್ರೀ ಪ್ಲಾನ್ ಮಾಡಿದ್ರು ಅನ್ನೋ ಮಾತು ಇದೆ. ಈಗ ಅಮೆರಿಕಕ್ಕೆ ಹೋಗಿರುವ ಹಿಂದೆಯೂ ಕೂಡ ಮುಂದೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬೇಕಾದಂಥ ಫೌಂಡೇಶನ್ ರೆಡಿ ಮಾಡ್ಕೊಳ್ತಿದ್ದಾರೆ ಅನ್ನೋ ಮಾತೂ ಇದೆ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಡೆಫಿನೆಟ್ಲಿ ಡಿಕೆ ಶಿವಕುಮಾರ್ ಅಮೆರಿಕದಲ್ಲಿ ರಾಹುಲ್ ಗಾಂಧಿ ಅವರ ಜೊತೆಯೂ ಕೂಡ ಕರ್ನಾಟಕ ರಾಜ್ಯ ರಾಜಕಾರಣದ ವಿಚಾರಗಳನ್ನ, ಪ್ರಸ್ತುತ ವಿದ್ಯಮಾನಗಳನ್ನ ಚರ್ಚೆ ಮಾಡಿದ್ದಾರೆ.
ಮುಖ್ಯಮಂತ್ರಿ ಬದಲಾವಣೆಯ ವಿಚಾರವೂ ಮುನ್ನೆಲೆಗೆ ಬಂದಿದೆ. ಏನೆಲ್ಲ ಚರ್ಚೆ ನಡೀತಾ ಇದೆ, ಏನ್ ಮಾತಾಡ್ತಾ ಇದ್ದಾರೆ ಇಲ್ಲಿ, ಏನೇನು ಹೇಳಿಕೆಗಳು ಬರ್ತಾ ಇದೆ, ಮುಂದೆ ಏನಾಗುವಂಥದ್ದಿದೆ, ಕೋರ್ಟಲ್ಲಿ ಏನಾಗಿದೆ, ಸೊ ಏನಾದ್ರೆ ಏನಾಗಬಹುದು, ತಾನು ಏನಾಗಬೇಕು, ಅದಕ್ಕೆ ನಿಮ್ಮಿಂದ ಯಾವ ರೀತಿಯ ಒಂದು ಕೃಪಾ ಕಟಾಕ್ಷವನ್ನ, ಸಹಕಾರವನ್ನ ನಾನು ಬಯಸ್ತಾ ಇದ್ದೇನೆ, ಇಷ್ಟನ್ನು ಕೂಡ ಕನ್ವೆ ಮಾಡಿರುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಡೆಫಿನೆಟ್ಲಿ DK Shivakumar ಮುಂದೆ ಶತಾಯಗತಾಯ ತಾನು CM ಆಗ್ಲೇಬೇಕು ಅಂತ ಪಟ್ಟು ಹಿಡ್ಕೊಂಡು ನಿಂತಂಗಿದೆ. ಇದೇ ಟೈಮು, ಈ ಟೈಮ್ ಬಿಟ್ರೆ ಮತ್ತೆ ನಾನು CM ಆಗಲ್ಲ ಅನ್ನೋದು DK Shivakumar ಅವರಿಗೆ ಚೆನ್ನಾಗಿ ಗೊತ್ತಾಗಿದೆ. ಅವ್ರು ಏನು ಕನ್ವೆ ಮಾಡ್ಬೋದು? ಒಂದು ಮೂಲದ ಮಾಹಿತಿಯ ಪ್ರಕಾರ ಹೈಕಮಾಂಡ್ಗೆ ನೀವು ನನ್ನ ಮುಖ್ಯಮಂತ್ರಿಯಲ್ಲಿ ಘೋಷಣೆ ಮಾಡಿ ಈ ಸರ್ಕಾರವನ್ನು ಉಳಿಸ್ಕೊಳ್ಳೋದು, ಹಾಗೆ ಮುಂದೆ ಮತ್ತೆ ಸರ್ಕಾರವನ್ನು ಅಧಿಕಾರಕ್ಕೆ ತರೋದು ನನ್ನ ಜವಾಬ್ದಾರಿ, ಅದನ್ನು ನನಗೆ ಬಿಡಿ, ಯಾವುದೇ ಕಾರಣಕ್ಕೂ ಇಲ್ಲಿ ಡಿಸ್ಟರ್ಬ್ ಆಗ್ಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಒಂದು ಭರವಸೆಯ ಮಾತನ್ನ DK Shivakumar Rahul Gandhi ಅವರಿಗೆ ಕನ್ವೆ ಮಾಡಿರುವಂಥ ಸಾಧ್ಯತೆ ಇದೆ. ರಾಹುಲ್ ಗಾಂಧಿಯವರು ಕೂಡ ಇದು ಪಕ್ಷದ ವಿಚಾರ, ಪಕ್ಷದ ವೇದಿಕೆಯಲ್ಲಿ ಎಲ್ಲರೂ ಕುಳಿತು ಚರ್ಚೆ ಮಾಡುವಂಥದ್ದು. ಸಹಜವಾಗಿ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ನೋಡಿ ತೀರ್ಮಾನ ಮಾಡೋಣ, ತಾಳ್ಮೆಯಿಂದ ಇರಿ ಅನ್ನುವಂಥ ಸಂದೇಶ. ಈ ಹಿಂದೆ ಕೂಡ ಈಗ 1.25 ವರ್ಷದ ಹಿಂದೆ ಯಾವಾಗ ರಾಜ್ಯ ವಿಧಾನಸಭೆ ಚುನಾವಣೆಯ ಫಲಿತಾಂಶ ಬಂತು, ಡೆಲ್ಲಿಯಲ್ಲಿ DK Shivakumar ಹಾಗೂ ಸಿದ್ದರಾಮಯ್ಯನವರ ನಡುವೆ ಮುಖ್ಯಮಂತ್ರಿ ಪಟ್ಟದ ಫೈಟ್ ನಡೀತಲ್ಲ, ಆಗಲೂ ಇದೇ ಮಾತನ್ನು ಹೇಳಿ ಕಳಿಸಿದ್ರು. ಲೋಕಸಭೆ ಚುನಾವಣೆವರೆಗೂ ಕಾಯಿರಿ ಅಂತ ಹೇಳ್ತಿದ್ರು. ಲೋಕಸಭೆ ಚುನಾವಣೆ ಮುಗೀತು, ಶುರು ಆಯ್ತು, ನಿಮಗೆ ಗೊತ್ತಿದೆ ಎಲ್ಲ. ಸೊ ಹಾಗಾದ್ರೆ DK Shivakumar ಅವರ ಈ ರಹಸ್ಯ ಪ್ರಯತ್ನ, ಮೀನಿನ ಹೆಜ್ಜೆಯ ರಾಜಕಾರಣ, ಅವ್ರು ಹೇಳ್ತಿರ್ತಾರೆ ನಾನು ಫುಟ್ಬಾಲ್ ಪ್ಲೇಯರ್ ಅಲ್ಲ ಚೆಸ್ ಪ್ಲೇಯರ್ ಅಂತಲಿ. ಈ ಚೆಸ್ ಆಟ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ತಂದು ಕೊಡುತ್ತಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.